ಮಾಸ್ತರ್ ಕೇಳ್ಯಾರ ಬಾಳ್ ಚಂದ ವಿಷಯ, ಹೌದಿಲ್ಲ?
ಹಾ ಕೇಳ್ಯಾರ್ರಿ. ಹೌದು.
ಯಾಕಂತಂದ್ರ ಇವತ್ತು ನಮ್ಮನ್ನ ಎಲ್ಲಮ್ಮನ ಹೆಸರ ಮ್ಯಾಗಾರ ಬಿಡ್ಲಿ ಹೆಂಗಾರ ಇರ್ಲಿ, ನೀವ ಗಂಡಸೂರಿ ಇದ್ದವರು ದೋತ್ರ ಕಳೆದು ಒಗದ ಸೀರಿ ಉಟ್ಕೊಂಡ
ಆಹಾ ಆಹಾ
ಕಾಲಾಗ ಗೆಜ್ಜೆ ಕಟ್ಟಿ ತಲೆ ಮೇಲೆ ಕೊಡ ಹೊತ್ತ ಕುಣಿತೀರಿ, ನೀವು ಯಾರ ಹೆಸರ ಮ್ಯಾಗ ಕುಣಿತೀರಿ, ಏನ್ ಕಾರಣ ಅಂತ ಕೇಳ್ತಾರ, ಹೌದಿಲ್ಲ?
ಕುಣಿತಾರೆ. ಯಾರ ಕೇಳ್ತಾರೆ. ಹೌದು.
ಮಾಸ್ತರ ನೀ ಕೇಳುದು ಬರಬ್ಬರೈತಿ ಇಲ್ಲ ಅನ್ನುವಂತ ಮಾತೇನ ಅಲ್ಲ.
ಆಹಾ
ಸತ್ತಪ್ಪ ಶಿವಣ್ಣ ಶಿವಪ್ಪ ಧಬಾಳ್ ಇವರಾದರೂ ಕಮಿಟಿ ಹಿರಿಯರು. ನಮ್ಮ ಕಲಾ ಸಂಘಕ್ಕೆ ಆಶೀರ್ವಾದ ರೂಪವಾಗಿ ಒಂದು ನೂರ ಒಂದು ರೂಪಾಯಿ ಕಲಾಕನ್ಯೆ ಕೊಟ್ಟಿದ್ದಾರೆ. ಹಾ, ಕಮಿಟಿದ ಅಂದೆ ನಾನು. ಹಾ, ಅದಕ್ಕೆ ಈ ಕುಂತಂತ ಸಭಾಕ ಸ ಗುರು ಹಿರಿಯರಿಗೆ ಸಭಾ ಪಂಡಿತರು ಎಲ್ಲರಿಗೂ ವಂದನೆ ಸಲ್ಲಿಸಿ ನೋಡಿ ಸ್ವೀಕಾರ ಮಾಡ್ತಾ ಇದ್ದೇನೆ, ಹೌದಿಲ್ಲ?
ಆಹಾ ಹೌದು.
ಅದಕ್ಕೆ ಈ ವಿಷಯ ಹೆಂಗ ಬರ್ತದ ಅಂತಂದ್ರೆ, ಯಾವ ಜಮದಗ್ನಿ ಋಷಿ ಯಾಕಂದ್ರ ಆಶ್ರಮದೊಳಗಿದ್ದಾಗ ಅವರ ಆಶ್ರಮದೊಳಗ ಯಾಕಂದ್ರ ಭೇದ ಭಾವ ಇಲ್ಲದ ಚಿಗುರಿ ಆಗಲಿ ಹುಲಿ ಆಗಲಿ ಏಕೋಭಾವದದ್ದು.
ಹೆಂಗ್ರಿ? ಇದ್ದಾಗ ಹೌದು.
ಇವತ್ತ ಯಾಕಂದ್ರ ಹಾವ ಮುಂಗಲಿ ಗೆಳೆತನದಿಂದ ಇರ್ತಿದ್ದು, ಇವತ್ತ ಚಿಗುರಿ ಹುಲಿ ಗೆಳೆತನದಿಂದ ಇರ್ತಿದ್ದು.
ಇರ್ತಿದು.
ಯಾಕಂದ್ರ ಆಶ್ರಮ ಪ್ರಭಾವ, ಹೌದಿಲ್ಲ?
ಹೌದು. ಹೌದ್ರಲ್ಲೇ.
ಎಲ್ಲಪ್ಪ ಚಕ್ಕನವರು ಇವರಾದರೂ ನಮ್ಮ ಕಲಾ ಸಂಘಕ್ಕೆ ಐವತ್ತೊಂದು ರೂಪಾಯಿ ಕಲಾಕನ್ಯೆ ಕೊಟ್ಟಿದ್ದಾರೆ. ಅವರಿಗೆ ಕುಂತಂತ ಗುರು ಸಭಾ ಪಂಡಿತರು ಎಲ್ಲರಿಗೂ ವಂದನೆ ಸಲ್ಲಿಸಿ ನೋಡಿ ಸ್ವೀಕಾರ ಮಾಡ್ತಾರೆ.
ಅರೇ
ಅದಕ್ಕೆ ಯಾಕಂದ್ರೆ ಅಂತ ಟೈಮದೊಳಗ ಆಶ್ರಮದೊಳಗಿದ್ದಂತ ಚಿಗರಿ ಆಶ್ರಮ ಬಿಟ್ಟು ಹೊರಗೆ ಬಂದಿತ್ತು.
ಆಹಾ ಬಂದಿತ್ತು.
ಬಂದಾಗ ಯಾವ ಎಲ್ಲಮ್ಮ ದೇವಿ ಏನು ಮಾಡಿದಳು, ಅವಾಗ ಆ ಚಿಗರಿಯನ್ನ ನೋಡಿ ಹಿಡ್ಕೋಬೇಕಂತ ಆ ಚಿಗರಿ ಬೆನ್ನ ಹತ್ತಿದಳು, ಹೌದಿಲ್ಲ?
ಏನ್ ಮಾಡಲ್ರಿ? ಹತ್ತಿದಳು. ಹೌದು.
ಆ ಚಿಗರಿ ಹೋಗಿ ಯಾವ ಜಮದಗ್ನಿ ಆಶ್ರಮ ಪ್ರವೇಶ ಮಾಡಿದಾಗ ಜಮದಗ್ನಿ ಮಹರ್ಷಿಗಳು ಯಾಕಂದ್ರ ಕಣ್ಣು ಮುಚ್ಚಿ ಜ್ಞಾನ ಮಗ್ನರಾಗಿ ಕುಂತಿದ್ರು.
ಆಹಾ ಮಾಡಿದಾಗ ಕುಂತಿದ್ರು.
ಚಿಗರಿ ಹೋಗಿ ಏನು ಮಾಡಿತ್ತು, ಅವರ ಬೆನ್ನಿಂದ ನಿಂತಾಗ ಆ ಎಲ್ಲಮ್ಮ ದೇವಿ ಆ ಚಿಗರಿಯನ್ನ ಬಿಟ್ಲು.
ನಿಂತಾಗ ಹೌದು
ಆ ಜಮದಗ್ನಿ ಋಷಿಯನ್ನು ನೋಡಿ ಅವನ ಮ್ಯಾಲ ಮನಸ್ಸು ಮಾಡಿದಳು.
ಮಾಡಿದಳು.
ಮನಸ್ಸು ಮಾಡಿ ಏನು ಮಾಡಿದಳು, ಹೋಗಿ ಹೇಳ್ತಾಳ ತಾಯಿ ತಂದೆಗೆ, ಅಪ್ಪ ನಾನು ಇಂಥ ಒಬ್ಬರು ನೋಡಿ ಬಂದೇನೆ, ಅವನನ್ನ ಲಗ್ನ ಆಗ್ತೀನಿ ಅಂತ ಹೇಳಿದ್ರು.
ಆಹಾ ಹೇಳಲ್ರಿ.
ಅವಾಗ ಎಲ್ಲಮ್ಮನ ತಾಯಿ ತಂದೆ ಬಂದು ಜಮದಗ್ನಿಗೆ ಹೇಳ್ತಾರ, ನಮ್ಮ ಮಗಳು ನಿನ್ನ ಮ್ಯಾಲ ಮನಸ್ಸು ಮಾಡ್ಯಾಳ, ಮದ್ವಿ ಆಗ್ತಾಳ, ನೀವು ಒಪ್ಪು ಅಂದಾಗ ಜಮದಗ್ನಿ ಮಹರ್ಷಿಗಳು ಹೇಳ್ತಾರೆ, ಯಾಕಂದ್ರ ನೀವು ರಾಜ್ಯ ಮನೆತನದವರು, ರಾಜ್ಯ ಪೋಷಕ ತೊಡುವಂತವ್ರು, ಹೌದಿಲ್ಲ?
ಹೇಳ್ ಅಂದಾಗ ಏನಂತ ಹೇಳ್ರಿ? ಹೌದು. ಆಹಾ.
ಇವತ್ತ ಪಿತಾಂಬರದಾಗಿನ ತೊಡುವಂತವ್ರು.
ಹೌದು.
ನನ್ನ ಮಾಡಿಕೊಂಡ ನನ್ನ ಆಶ್ರಮಕ್ಕೆ ಬಂದ ಮ್ಯಾಲ ಯಾಕಂದ್ರ ಬಂಗಾರದಾಗಿನ ತೊಡುವ ಹಾಗಿಲ್ಲ, ಹೌದಿಲ್ಲ?
ಆಗಿಲ್ಲ.
ಯಾಕಂದ್ರೆ ಪಿತಾಂಬರ ನೋಡುವ ಹಾಗಿಲ್ಲ, ನಾರ ಮಡಿಯ ನೋಡ್ಬೇಕಂತ ಹೇಳಿದ್ರು.
ಹೇಳ್ರಿ.
ಅದಕ್ಕೆ ಎಲ್ಲ ಮತ್ತ ಅಂತಾಳ, ನಾವು ಒಪ್ಕೋತೀನಿ ಅಂದ್ರೆ ಯಾಕಂದ್ರ ನಾ ಪತಿನ ಅಂತ ತಿಳ್ಕೊಂಡು ನಾ ಹೆಂಗ್ ಹೇಳ್ತಾನ ಹಂಗ್ ಕೇಳ್ಕೊಂಡು ಹೋಗ್ತಂತ ಲಗ್ನ ಆಗ್ತಾಳ.
ಅಂದಾಳ್ರಿ. ಆಗ್ಯಾಳ್ರಿ.
ಆವಾಗ ಜಮದಗ್ನಿ ಮಹರ್ಷಿ ಹೇಳ್ತಾರೆ, ನೀನು ಮಲಪುರಿ ಹೊಳಿಗೆ ಹೋಗಿ, ಹೌದಿಲ್ಲ, ಉಸ್ಕಿನ ಕೊಡ ಮಾಡಿ ಹಾವಿನ ಸಿಂಬಿ ಮಾಡಿ ನನ್ನ ಪೂಜೆಕ ದಿನನಿತ್ಯ ನೀರ್ ತರ್ಬೇಕಂತ ಹೇಳಿದ್ರು.
ಆಹಾ. ಹೋಗಿ, ಹೇಳ್ರಿ.
ಅದೇ ಪ್ರಕಾರ ಎಲ್ಲಮ್ಮ ಯಾಕಂದ್ರ ಪತಿ ಮ್ಯಾಲ ಭಕ್ತಿ ಇಟ್ಟ ಹೋಗಿ ನೀರ್ ತಂದು ಕೊಡ್ತಾ ಇದ್ದಳು, ಹೌದಿಲ್ಲ?
ಎಷ್ಟ ಕೊಡ್ತಾಳ.
ಒಂದ ದಿವಸ ಏನಾಯ್ತಪ್ಪ ಅಂದ್ರ ಚಿತ್ರಗಂಧರ್ವರು ಜಲಕ್ರೀಡೆ ಆಡ್ತಾ ಇದ್ರು ಈ ಮಲಪುರಿ ಹೊಳಿ ಒಳಗ.
ಹೌದು.
ಈಕೆ ಹೋದಾಗ ಏನಾಯ್ತು, ಮನಸ್ಸ ಚಂಚಲ ಆಯ್ತು ಎಲ್ಲಮ್ಮಂದ.
ಚಂಚಲ ಆಗೈತ್ರಿ.
ಮನಸ್ಸು ಚಂಚಲ ಆದ ಮೇಲೆ ಏನಾಯ್ತಪ್ಪ ಅಂತಂದ್ರ ಅಲ್ಲಿ ಉಸ್ಕಿನ ಕೂಡ ಆಗ್ಲಿಲ್ಲ, ಹಾವಿನ ಸಿಂಬಿ ಹರಿದು ಹೋಯ್ತು, ಹೌದಿಲ್ಲ?
ಹೋಯ್ತು. ಹೌದು.
ಬರೆಗೈಲೆ ಪೂಜೆಗೆ ನೀರ್ ತರ್ಲಾರ್ದ ಬರೆಗೈಲೆ ಬಂದಳು.
ಬಂದಾಳ್ರಿ.
ಅವಾಗ ಜಮದಗ್ನಿ ಮಹರ್ಷಿಗಳಂತಾರ, ಯಾಕ ತರ್ಲಿಲ್ಲ ಅನ್ನೋದು ಗೊತ್ತಾಗಿ ಏನಂತಾರ, ಆಕಿ ಶಾಪ ಕೊಡ್ತಾರ.
ಆಹಾ. ಕೊಡ್ತಾರ್ರಿ.
ನಿನಗ ಕುಷ್ಠ ರೋಗ ಹತ್ತಲಿ ಅಂತ ಶಾಪ ಕೊಟ್ಟ.
ಕೊಟ್ಟಾರ.
ಈಕಿ ಕುಷ್ಠ ರೋಗ ಹತ್ತಿ ಎಲ್ಲಿ ಬೇಕಲ್ಲಿ ಅಳದಾಡಿದಳು, ಎಲ್ಲಾ ಮಾಡಿದಳು, ಹೌದಿಲ್ಲ?
ಹೌದು. ಆಹಾ.
ಕಡಿಮೆ ಆಗಲಿಲ್ಲ.
ಆಗಿಲ್ಲ.
ಯಾವ ಯಕ್ಕಯ್ಯ ಜೋಗಯ್ಯನಿಂದ ಏನಾಯ್ತಪ್ಪ ಅಂದ್ರೆ ಈ ಕುಷ್ಠ ರೋಗ ನಿವಾರಣೆ ಆಯ್ತು.
ಆಯ್ತು.
ಆ ಜಗತ್ತಿನ ಮ್ಯಾಲ ಆಕೆ ನಾಮ, ಅವ್ರ ನಾಮಸ್ಮರಣೆ ಯಕ್ಕಯ್ಯ ಜೋಗ ಅಂತ ನಾಮಸ್ಮರಣೆ ಕೊಂಡಾಡುತ್ತಾ ಆಕಿ ಚಲೋ ಆತು.
ಆಹಾ. ಆಯ್ತು.
ಆವಾಗ ತಿರುಗಿ ಗಂಡನ ಹತ್ತಿರ ಬಂದಾಗ ಯಾವ ಜಮದಗಡಿಗೆ ಸಿಟ್ಟು ಹೋಗಿರ್ಕಿಲ್ಲ, ಮತ್ತ ಸಿಟ್ಟು ಬಂತಾಕಿ ನೋಡಿದ ಕ್ಷಣಕ್ಕೆ.
ಬಂದಾಗ ಆಹಾ.
ಅವಾಗ ತನ್ನ ನಾಲ್ಕು ಮಂದಿ ಮಕ್ಕಳ ಒಳಗ ಮೂರು ಮಕ್ಕಳನ್ನ ಕರೆದು ಕೇಳ್ತಾನ, ಈಕಿ ರುಂಡವನ್ನ ಹೊಡೀರಿ ಅಂತಂದ.
ಕೇಳ್ತಾನ. ಅಂದನ್ರಿ.
ಅವಾಗ ಮಕ್ಕಳು ಹೇಳ್ತಾವ, ತಾಯಿ ನಮಗೆ ಜನ್ಮ ಕೊಟ್ಟಂತ ತಾಯಿ ಅದಳ, ಆಕೆ ನಾವು ಶಿರಾ ಕಡಿದಿಲ್ಲ ಅಂದಾಗ ನೀವು ಷಂಡರಾಗ್ರಿ ಅಂದ್ರೆ ಏನ ನೀವು ಜೋಗ್ಯಾಗಳು ಗಂಡ ಜೋಗ್ಯಾಗಳಾಗ್ರಿ ಅಂತೇಳಿ ಶಾಪ ಕೊಟ್ಟ, ಹೌದಿಲ್ಲ?
ಅದಾಳ. ಅಂದಾಗ ಆಗ್ರಿ. ಕೊಟ್ಟಾರ. ಹೌದು.
ಅವ್ರ ಗಂಡ ಜೋಗ್ಯಗಳಾಗಿ ಅಲ್ಲೇ ಜಮದಗ್ನ ಆಶ್ರಮದೊಳಗೆ ಅಲ್ಲೇ ಇರ್ತಾಳ, ಮತ್ತೆ ಎಲ್ಲಮ್ಮನ ಸ್ಥಾನ ಅಲ್ಲೇ.
ಹೌದು.
ಮತ್ತೆ ಯಾಕಂದ್ರೆ ಶಾಪ ಕೊಟ್ಟದ ಅದ ಸ್ಥಾನದೊಳಗೆ ಅವ್ರು ಅದಾರ, ಹೌದಿಲ್ಲ?
ಅದಾರ. ಹೌದು.
ಅದಕ್ಕೆ ಯಾಕಂತಂದ್ರ ಇನ್ನು ಮುಂದೆ ಏನು ವಿಷಯ ಎಲ್ಲಮ್ಮನ ಬಗ್ಗೆ ವಿಷಯ ಏನಪ್ಪಾ ಅಂತಂದ್ರ, ಹೌದಿಲ್ಲ, ಇವತ್ತ ಮಾತಂಗಿ ಜಾತ್ರೆನ ನಡೆದದ, ಎಲ್ಲ ಮುಂದೆ ನಡೆದದ, ಹೌದಿಲ್ಲ?
ಹಾ. ಏನ್ರಿ? ಹೌದು. ನಡ್ದತಿ. ಹೌದು.
ಇವತ್ತು ಯಾಕಂತಂದ್ರೆ ಎಲ್ಲಮ್ಮಗನ ಎಲ್ಲಮ್ಮಗ ನಿವಾದಿ ಹೋಗೋಕ್ಕಿಂತ ಪೂರ್ವದಲ್ಲಿ, ಹೌದಿಲ್ಲ, ಮೊದಲ ಮಾತಂಗಿಗಿನ ಕೊಡ್ತಾರೆ.
ಆಹಾ. ಹೌದು.
ನಿವಾದಿ ಮೊದಲು ಮಾತಂಗಿಗೆ ಕೊಡ್ತಾರ.
ಕೊಡ್ತಾರು.
ಮಾತಂಗಿಗೆ ಯಾಕೆ ಮೊದಲು ಕೊಡಬೇಕು, ಎಲ್ಲಮಗೆ ಹಿಕ್ಕಟ್ಟು ಯಾಕೆ ಕೊಡ್ಬೇಕು?
ಹೌದು.
ಹೌದಲ್ಲ?
ಆಹಾ.
ಹೌದಲ್ಲ? ಇದು ಅಲ್ಲದೆ ಇನ್ನೊಂದು ಮಾತೇನಪ್ಪಾ ಅಂತಂದ್ರೆ, ಇವತ್ತು ನೋಡು, ಮಾತಂಗಿಗೆ ಬ್ಯಾಟಿ ಕೊಯ್ಯಂಗಿಲ್ಲ.
ಏನ್ರಿ? ಕೊಯ್ಯಂಗಿಲ್ಲ.
ಹೌದಲ್ಲ?
ಹೌದು.
ಆದ್ರೆ ಎಲ್ಲಮ್ಮಗ ಬ್ಯಾಟಿ ಕೊಯ್ತಾರ.
ಕೊಯ್ತಾರೆ.
ಎಲ್ಲಮ್ಮಗ ಯಾಕೆ ಬ್ಯಾಟಿ ಕೊಯ್ದ್ರು ಮಾತಂಗಿಗೆ ಯಾಕೆ ಕೊಯ್ಯಂಗಿಲ್ಲ ಅಂತ ಮಾಸ್ತರ ನಿಮ್ಮ ಹೆಣ್ಣು ದೇವ್ರದ್ದು ನಿಮ್ಮದನ್ನ ನಾ ಕೇಳಕತ್ತೀನಿ.
ಹೇಳಕ್ ಹೊಡೆ ಚಾರ್ಜ್ ಕೊಟ್ಟೆ. ಆಹಾ.
ಹೌದಲ್ಲ?
ಹೌದು.
ನೇರವಾಗಿ ಬಂದ್ರೆ ಉತ್ತರ ಕೊಡ್ಬೇಕು.
ಕೊಡ್ಬೇಕು.
ಹೌದಲ್ಲ?
ಹೌದು.
ಅವರು ಶಾನ್ಯಾರ ಅದಾರ.
ಅದಾರ್ರಿ.
ಹೌದಲ್ಲ?
ಹೌದು.
ಯಾಕಂದ್ರೆ ಇದು ಅಲ್ಲದ ಈಗ ಸದ್ಯ ಎಲ್ಲಮ್ಮನ್ನ ಒಂದು ಜಗ ಅಂತಾರ.
ಆಹಾ. ಅದಾರ.
ಅಂದ್ರ ಒಂದ್ ದೊಡ್ಡ ಬುಟ್ಟಿ ಇರ್ತದ, ಅದ್ರೊಳಗೆ ಎಲ್ಲಮ್ಮನ ಕುಂದ್ರಿಸಿರ್ತಾರ. ತಲೆ ಮ್ಯಾಗ ಹೊತ್ಕೊಂಡ ಒಂದು ಭಕ್ತರ ಮನೆಯಾಗ್ಲಿ ಎಲ್ಲಿ ಹೋಗ್ತಾರ.
ಆಹಾ. ಹೋಗ್ತಾರ.
ಹೌದಲ್ಲ?
ಹೌದು.
ಮಾಸ್ತರ, ಪ್ರಥಮದಲ್ಲಿ ಆ ಜಗ ತಯಾರಿ ಎಲ್ಲಿ ಆಗ್ಯದ, ಯಾರ ಮಾಡಿದಾರ, ಯಾವ ಸ್ಥಾನದಾಗ ಆಗ್ಯದ?
ಎಲ್ಲಿ ಆಗೈತಿ? ಹೌದು. ಆಗೈತಿ.
ಹೌದಲ್ಲ?
ಹೌದು.
ಇವತ್ತು ಎಲ್ಲಮ್ಮನ ಬಗ್ಗೆ ಹೇಳು ಮಠ ನಿನ್ನೊಟ್ಟ ಬಿಡಂಗಿಲ್ಲ.
ಆಹಾ.
ಹೌದಲ್ಲ?
ಹೌದು.
ಯಾವ ಸ್ಥಾನದಾಗ ಆಗ್ಯದ ಜಗ ಆಗಬೇಕಾದ್ರೆ ಅದನ್ನ ಯಾರ ಬುಟ್ಟಿ ತಯಾರು ಮಾಡ್ಯಾರ ಅನ್ನುವಂಥದ್ದು ನಮ್ಮ ನಾವು ಕೇಳಕತ್ತೋದಿವಿ.
ಯಾರು ಮಾಡ್ಯಾರು? ಕೇಳ್ತೇವೆ.
ಹೌದಲ್ಲ?
ಹೌದು.
ಅದಕ್ಕೆ ಉತ್ತರ ಕೊಡ್ತಾರ, ಶಾನ್ಯಾರದಾರ.
ಆಹಾ. ಅದಾರ್ರಿ.
ಅದಕ್ಕೆ ಯಾಕಂತಂದ್ರ ಯಾಕಂದ್ರ ಹಾಡಿದ ಕೂಡಲೇ ಅವ್ರಿಗೆ ಸಿಟ್ಟು ಬಂದದ.
ಆಹಾ. ಬಂದತ್ರಿ.
ಇರ್ಲಿ, ಇವತ್ತು ಏನಾಗ್ಯದಪ್ಪ ಅಂತಂದ್ರ ಕಾರ್ತವೀರ ಅರ್ಜುನ ಬಂದ ಏನ್ ಮಾಡಿದಪ್ಪ ಅಂದ್ರ ಜಮದಗ್ನಿ ರುಂಡ ಹೊಡೆದ.
ಹೌದು. ಏನ್ರಿ? ಕೊಡವನ.
ಹೌದಿಲ್ಲ?
ಹೌದು.
ಹೊಡೆದಾಗ ಏನಾಯ್ತು, ಎಲ್ಲಮ್ಮ ಏನ್ ಮಾಡ್ಲಪ್ಪ ಅಂತಂದ್ರ ಗಂಡ ಸತ್ತ ಅಂತ ತಿಳ್ಕೊಂಡ ಅಂದ್ರ ವಿಧವಿ ಆದ್ರು.
ಆಗ್ಯಾಳ್ರಿ.
ಹೌದಿಲ್ಲ?
ಹೌದು.
ಯಾವ ಪರಶುರಾಮ ಬಂದ, ಯಾವ ಕಾರ್ತವೀರ ಅರ್ಜುನ ಸಂಹಾರ ಮಾಡಿ ಅವನು ಎದುವಳಿಗೆ ಅಮೃತವನ್ನು ತಗೊಂಡು ಬಂದ, ಯಾವ ಜಮದಗ್ನಿ ಸಿಂಪಡಿಸಿದಾಗ ಜಮದಗ್ನಿ ಎದ್ದು ಕೂತ.
ಬಂದ.
ಆಗ ಎಲ್ಲಮ್ಮ ಮುತ್ತೈದಾವ, ಅಂದ್ರ ರಂಡಿ ಮುತ್ತೈದಾವಲ್ಲ.
ಆಗ್ಯಾಳ್ರಿ. ಆದ್ರು.
ಹೌದಿಲ್ಲ?
ಹೌದು.
ಯಾಕ ಗಂಡ ಸತ್ತಾಗ ರಂಡಿ ಆಗ್ಯಾಳ, ಮುಂದೆ ಗಂಡ ಜೀವಂತ ಆದಾಗ ಮುತ್ತೈದ ಆಗ್ಯಾಳ.
ಆಗ್ಯಾಳ. ಆಗ್ಯಾಳು.
ಆಕಿ ಎಲ್ಲಮ್ಮ ತಾ ಮಾಡ್ಯಾಳ ಹಂಗ.
ಹೌದು.
ಹೌದಿಲ್ಲ?
ಆಹಾ.
ನೀವೇನ್ ಮಾಡ್ತೀರಿ?
ಆಹಾ.
ಎಲ್ಲಮ್ಮನ ಗುಡ್ಡಕ್ಕೆ ಹೋಗ್ತೀರಿ.
ಹೋಗ್ತಾರೆ.
ಹೌದಿಲ್ಲ? ಎಲ್ಲಮ್ಮನ ಗುಡ್ಡಕ್ಕೆ ಹೋಗಿ ಏನ್ ಮಾಡ್ತೀರಿ?
ಆಹಾ.
ನಮ್ಮಪ್ಪ ತಂದೆ ಜಮದಗ್ನಿ ಅಂತ ಅವನ ಪಾದಕ್ಕೆ ಬೀಳ್ತೀರಿ.
ಬೇಕ್ರಿ.
ಎಲ್ಲಮ್ಮಗೇನಂತೀರಿ? ನಮ್ಮವ್ವ ಹಡದ ತಾಯಿ, ನಮ್ಮವ್ವ ದೊಡ್ಡಕ್ಕೆ ಆಕಿ ಪಾದಕ್ಕೆ ಬೀಳ್ತೀರಿ.
ಹೌದು.
ಅಂದ್ರೆ ನಿಮಗೇನಾದ್ರೂ ಜಮದಗ್ನಿ ಮತ್ತು ಎಲ್ಲವ ನಿಮಗ ತಾಯಿ ತಂದೆ ಆದ್ರು.
ಆದ್ರು.
ಹೌದಿಲ್ಲ?
ಹೌದು.
ತಾಯಿ ತಂದೆ ಆದ್ರು.
ಆಹಾ.
ಅದಕ್ಕೆ ನಾಯಿ ನೀವು ತಾಯಿ ತಂದೆ ಆದ್ಮೇಲೆ ನಾ ಏನ್ ಕೇಳ್ತೀನಿ, ನೀವು ಆದಾಗ ರಂಡಿ ಹುಣಿವ್ಯಾಗ ನೀವು ಬಳಿ ಹೊಡ್ಕೋತೀರಿ.
ಆಹಾ. ಆಹಾ, ಹೊಡ್ಕೋತೀರಿ.
ಹೌದಿಲ್ಲ?
ಹೌದು.
ಮುಂದ ಮುತ್ತೈದ ಹುಣಿಯಾಗ ನೀವು ಬಳಿ ಇಟ್ಕೋತೀರಿ.
ಎಟ್ಕೋತೀರಿ.
ಹೌದಿಲ್ಲ?
ಹೌದ್ರಲೆ.
ಯಾಕಂದ್ರೆ ಎಲ್ಲಮ್ಮ ಮಾಡಿದಳು, ಗಂಡ ಸತ್ತಿದ್ದ ಮತ್ತೆ ಗಂಡ ಜೀವಂತದಾಕೆ ಮಾಡ್ಯಾಳ.
ಮಾಡ್ಯಾಳ.
ನೀವು ಎಲ್ಲಮ್ಮಗ ಜಮದಗ್ನಿಗೆ ತಾಯಿ ತಂದೆ ಅಂತೀರಿ.
ಹತ್ತೀರಿ.
ಹೌದಿಲ್ಲ?
ಹೌದು.
ನೀವು ಏನ್ ಕಾರಣ ಬಳಿ ಹೊಡ್ಕೋತೀರಿ, ಏನ್ ಕಾರಣ ಮತ್ತೆ ಬಳಿ ಇಟ್ಕೋತೀರಿ?
ನಿಮ್ಮ ಗಂಡ ಒಳ್ಳೆ ಯಾರು ಸತ್ತಿರ್ತಾರ ಹೇಳ್ರಿ.
ನಿಮ್ಮ ಗಂಡಗಳು ಯಾರು ಸತ್ತಿರ್ತಾರ?
ಹೌದಲ್ಲ?
ಹೌದು.
ಹೌದಲ್ಲ? ಕಾರಣ ಇರಬೇಕಲ್ಲ, ನೀವು ಮಾಡ್ಬೇಕಾದ್ರೆ ಒಂದು ಕಾರಣ ಇರಬೇಕು, ಹಿಂದೆ ಒಂದು ಇತಿಹಾಸ ಇರಬೇಕು.
ಕಾರಣ ಬೇಕ, ಬೇಕ.
ಹೌದಲ್ಲ?
ಹೌದು.
ಎದರ ಸಲುವಾಗಿ ಮಾಡ್ತೀರಿ ಅನ್ನುವಂಥದ್ದು ನಾವು ಕೇಳಕತ್ತೀವಿ.
ಹಾ ಹಾ ಕೇಳತ್ತದ್ರಿ.
ಹೌದಲ್ಲ? ಇನ್ನು ಹಲವಾರು ವಿಷಯಗಳು ಬಹಳ ಚಂದ ಕೇಳ್ಯಾರ.
ಹೌದು. ಕೇಳ್ಯಾರ.
ಹೌದಲ್ಲ?
ಹೌದ್.
ಒಂದು ಚೌಕ್ ಪದ ತೋರಿ ಮಾತಾಡೋಣ.
ಬರ್ಲಿ. ಏ